ಹಳ್ಳಿಯ ಹೆಸರು ಮಾರ್ತಹಳ್ಳಿ. ನಗರದಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿ ಕಚ್ಚಾ ರಸ್ತೆಯ ಕೊನೆಯ ತುದಿಯಲ್ಲಿ ನೆಲೆಸಿರುವ ಒಂದು ಸಣ್ಣ ಹಳ್ಳಿ. ಅದೇ ಹಳ್ಳಿಯ ಅಂಚಿನಲ್ಲಿ ಒಣಗಿದ ಅರಳಿ ಮರದ ಹತ್ತಿರ ಮಣ್ಣಿನ ಒಂದು ಸಣ್ಣ ಮನೆ ಇತ್ತು. ಅದೇ ಮನೆಯಲ್ಲಿ ವಿಕಾಸ್ ಮತ್ತು ಅವನ 15 ವರ್ಷದ ಮಗ ಆದರ್ಶ್ ವಾಸಿಸುತ್ತಿದ್ದರು. ಮನೆ ಎಷ್ಟು ಚಿಕ್ಕದಾಗಿತ್ತೆಂದರೆ ಮಳೆಗಾಲದಲ್ಲಿ ಗೋಡೆಗಳಿಂದ ಮಣ್ಣು ಉದುರುತ್ತಿತ್ತು. ಮೇಲ್ಛಾವಣಿಯ ಮೇಲಿಟ್ಟಿದ್ದ ಹಳೆಯ ಟಾರ್ಪಲ್ ಮಾತ್ರ ಅವರನ್ನು ಮಳೆಯಿಂದ ರಕ್ಷಿಸುತ್ತಿತ್ತು. ಒಂದೇ ಕೋಣೆಯಲ್ಲಿ ಎಲ್ಲವೂ ಇತ್ತು. ಮಲಗುವ ಜಾಗ, ಒಲೆ, ಎರಡು ಪಾತ್ರೆಗಳು, ಮುರಿದ ಕಪಾಟು ಮತ್ತು ಪುಸ್ತಕಗಳ ರಾಶಿ. ಆ ಪುಸ್ತಕಗಳಲ್ಲಿ ಆದರ್ಶ್ ಕನಸು ನೆಲೆಸಿತ್ತು. ವಿಕಾಸ್ ಪ್ರತಿದಿನ ಬೆಳಿಗ್ಗೆ ಕತ್ತಲಲ್ಲಿ ಏಳುತ್ತಿದ್ದನು. ಹರಿದ ಶರ್ಟ್, ಸವೆದ ಪ್ಯಾಂಟ್, ಕಾಲಿನಲ್ಲಿ ಚಪ್ಪಲಿ ಕೂಡ ಇಲ್ಲ. ಬರಿಗಾಲಿನಲ್ಲಿ ಅವನು ಹತ್ತಿರದ ಪಟ್ಟಣಕ್ಕೆ ಕೂಲಿ ಕೆಲಸಕ್ಕೆ ಹೋಗ್ತಿದ್ದ. ಕೆಲವೊಮ್ಮೆ ಇಟ್ಟಿಗೆ ಹೊರುತ್ತಿದ್ದನು, ಕೆಲವೊಮ್ಮೆ ಸಿಮೆಂಟ್ ಕಲಸುತ್ತಿದ್ದನು, ಕೆಲವೊಮ್ಮೆ ರಸ್ತೆ ನಿರ್ಮಾಣದಲ್ಲಿ ತೊಡಗುತ್ತಿದ್ದನು. ದಿನವಿಡೀ ದುಡಿದ ನಂತರ ಸಿಗುವ 1200 ರೂಪಾಯಿಗಳಿಂದಲೇ ಮನೆ ನಡೆಯುತ್ತಿತ್ತು. ಆದರ್ಶ್ನ ಶಾಲೆ ಹಳ್ಳಿಯ ಉಳಿದ ಮಕ್ಕಳಿಗಿಂತ ಭಿನ್ನವಾಗಿತ್ತು. ಅವನು ಪಟ್ಟಣದ ದೊಡ್ಡ ಇಂಗ್ಲಿಷ್ ಶಾಲೆಯಲ್ಲಿ ಓದುತ್ತಿದ್ದನು. ಅಲ್ಲಿ ಶ್ರೀಮಂತ ಮನೆತನದ ಮಕ್ಕಳು ಮಾತ್ರ ಓದುತ್ತಿದ್ದರು. ಹೊಳೆಯುವ ಬೂಟುಗಳು, ಹೊಸ ಸಮವಸ್ತ್ರ, ಬೆನ್ನ ಮೇಲೆ ದುಬಾರಿ ಬ್ಯಾಗ್. ಆದರ್ಶ್ ಸಮವಸ್ತ್ರವನ್ನ ಎಷ್ಟೋ ಬಾರಿ ಹೊಲಿದಿದ್ದನು. ಕಾಲರ್ ಸವಿದು ಹೋಗಿತ್ತು, ಬ್ಯಾಗ್ ಹಳೆಯದಾಗಿತ್ತು. ಅದರ ಮೇಲೆ ಅವನ ತಂದೆ ಬಿಳಿ ದಾರದಿಂದ ಅವನ ಹೆಸರನ್ನ ಕಸೂತಿ ಮಾಡಿದ್ದರು. ಎಷ್ಟೋ ಬಾರಿ ಸ್ನೇಹಿತರು "ನೀನು ಪ್ರತಿದಿನ ನಡೆದುಕೊಂಡೇ ಯಾಕೆ ಬರ್ತೀಯಾ?" ಎಂದು ಕೇಳಿದಾಗ ಆದರ್ಶ್ಗೆ ನಾಚಿಕೆಯಾಗ್ತಿತ್ತು. ಅವನು ನಗುತ್ತಾ "ನಡೆಯುವುದರಿಂದ ಆರೋಗ್ಯ ಸುಧಾರಿಸುತ್ತದೆ" ಎಂದು ಹೇಳುತ್ತಿದ್ದನು. ಅಸಲಿ ಕಾರಣವೆಂದರೆ ಬಸ್ ಬಾಡಿಗೆ ಕೊಡಲು ಹಣ ಇರಲಿಲ್ಲ. ಆದರೂ ಆದರ್ಶ್ ಓದಿನಲ್ಲಿ ಎಲ್ರಿಗಿಂತ ಮುಂದಿದ್ದನು. ಪುಸ್ತಕಗಳು ಅವನಿಗೆ ಹೊರೆಯಾಗಿರಲಿಲ್ಲ, ಆಸರೆಯಾಗಿದ್ದವು. ಇದೇ ಪುಸ್ತಕಗಳು ತನ್ನನ್ನು ಈ ಮಣ್ಣಿನ ಮನೆಯಿಂದ ಹೊರಗೆ ಕರೆದೊಯ್ಯುತ್ತವೆ ಎಂದು ಅವನಿಗೆ ತಿಳಿದಿತ್ತು. ರಾತ್ರಿ ಚಿಮಣಿಯ ಬೆಳಕಿನಲ್ಲಿ ಅವನು ಓದುವಾಗ ವಿಕಾಸ್ ಸುಮ್ಮನೆ ಅವನನ್ನ ನೋಡುತ್ತಿದ್ದನು. ಒಂದು ರಾತ್ರಿ ವಿಕಾಸ್ ಹೇಳಿದ, "ಮಗನೇ, ನನ್ಗೊತ್ತು ನಿನ್ನ ಬಟ್ಟೆ ಚೆನ್ನಾಗಿಲ್ಲ, ಬೂಟುಗಳಿಲ್ಲ. ಆದ್ರೆ ನಾನ್ ನಿನ್ನನ್ನ ದೊಡ್ಡವರು ಓದುವ ಕಡೆ ಓದಿಸ್ತಿದ್ದೇನೆ. ನೀನು ಓದಿ ದೊಡ್ಡವನಾದ್ರೆ ನಮ್ಮ ಜೀವನವೇ ಬದಲಾಗುತ್ತದೆ." ಆದರ್ಶ್ ಪುಸ್ತಕ ಮುಚ್ಚಿ ತನ್ನ ತಂದೆಯ ಕಡೆ ನೋಡಿದ. "ಅಪ್ಪ, ನಾನ್ ನಿಮ್ಮನ್ನ ಎಂದಿಗೂ ಕೂಲಿ ಕೆಲಸ ಮಾಡಲು ಬಿಡೋದಿಲ್ಲ. ನಾನು ದೊಡ್ಡ ಮನುಷ್ಯನಾಗುತ್ತೇನೆ." ವಿಕಾಸ್ ಕಣ್ಣು ತುಂಬಿ ಬಂತು, ಆದ್ರೆ ಏನನ್ನೂ ಹೇಳಿಲ್ಲ. ಇತ್ತ ಶಾಲೆಯಲ್ಲಿ ಜನವರಿ 26ರ ಗಣರಾಜ್ಯೋತ್ಸವ ತಯಾರಿ ನಡೆಯುತ್ತಿತ್ತು. ವೇದಿಕೆ ಅಲಂಕಾರವಾಗ್ತಿತ್ತು, ಧ್ವಜಗಳನ್ನ ಹಾಕಲಾಗುತ್ತಿತ್ತು. ಪ್ರಾಂಶುಪಾಲರು ಸಭೆ ನಡೆಸ್ತಿದ್ರು. ಗಣರಾಜ್ಯೋತ್ಸವ ದಿನದಂದು ಯಾರು ಭಾಷಣ ಮಾಡಬೇಕೆಂದು ನಿರ್ಧರಿಸಬೇಕಿತ್ತು. ಸಭೆಯಲ್ಲಿ ಹೆಚ್ಚು ಚರ್ಚೆಯಾಗಲಿಲ್ಲ. ಎಲ್ಲರ ದೃಷ್ಟಿ ಒಂದೇ ಹುಡುಗನ ಮೇಲಿತ್ತು. ಸುಹಾಸ್, ದೊಡ್ಡ ಬಿಸ್ನೆಸ್ ಕುಟುಂಬದ ಮಗ. ದುಬಾರಿ ವಾಚು, ಹೊಸ ಸಮವಸ್ತ್ರ, ಆತ್ಮವಿಶ್ವಾಸ ತುಂಬಿದ ಮುಖ.
ಒಬ್ಬ ಶಿಕ್ಷಕರು ಹೇಳಿದ್ರು, "ಸುಹಾಸ್ ಸ್ಟೇಜ್ ಮೇಲೆ ಚೆನ್ನಾಗಿ ಕಾಣುತ್ತಾನೆ. ಅವನ ತಂದೆ ತಾಯಿ ಕೂಡ ಪ್ರಮುಖ ವ್ಯಕ್ತಿಗಳು." ಇನ್ನೊಬ್ಬ ತಕ್ಷಣ ಒಪ್ಪಿಗೆ ಸೂಚಿಸಿದ್ರು, "ಹೌದು, ಇಂಗ್ಲಿಷ್ ಕೂಡ ಚೆನ್ನಾಗಿ ಮಾತನಾಡ್ತಾನೆ." ಅಗೋ, ಕೊನೆಯ ಬೆಂಚ್ ಮೇಲೆ ಕುಳಿತಿದ್ದ ಆದರ್ಶ್ ಮೆಲ್ಲಗೆ ಹೇಳಿದ, "ಮೇಡಮ್, ನಾನು ಕೂಡ ಭಾಷಣ ಮಾಡಲು ಇಷ್ಟಪಡುತ್ತೇನೆ." ಇಡೀ ಕ್ಲಾಸ್ನಲ್ಲಿ ನಗು ಕೇಳಿಸಿತು. ಯಾರೋ ಅವನ ಹರಿದ ಬೂಟುಗಳನ್ನ ನೋಡಿದರು, ಯಾರೋ ಹೊಲಿದ ಶರ್ಟ್ ನೋಡಿದರು. "ನೀನು ಕೆಂಪು ಕೋಟೆಗೆ ಹೋಗ್ತೀಯಾ ಏನು? ಮೊದಲು ಹೊಸ ಬಟ್ಟೆ ತಗೊಂಡ್ ಬಾ." ಟೀಚರ್ ಕೈ ಎತ್ತಿ ಎಲ್ಲರನ್ನ ಸುಮ್ಮನಿರಿಸಿದರು. ಆದರೆ ಅವರ ಕಣ್ಣುಗಳಲ್ಲೂ ಅನುಮಾನವಿತ್ತು. ಪ್ರಿನ್ಸಿಪಲ್ ಕೇವಲ ಇಷ್ಟು ಹೇಳಿದ್ರು, "ನೋಡೋಣ." ಆದರ್ಶ್ ಸುಮ್ಮನಾದ. ಆದರೆ ಅವನೊಳಗೆ ಏನೋ ಉರಿಯುತ್ತಿತ್ತು. ಇದು ಕೇವಲ ಭಾಷಣದ ವಿಷಯವಾಗಿರಲಿಲ್ಲ. ಇದು ತನ್ನ ಸಾಮರ್ಥ್ಯವನ್ನ ಸಾಬೀತುಪಡಿಸೋದು. ಮತ್ತು ಜನವರಿ 26 ಇನ್ನೂ ದೂರ ಇರಲಿಲ್ಲ. ಮುಂದಿನ ದಿನ ಶಾಲೆಯಲ್ಲಿ ವಾತಾವರಣ ಬದಲಾದಂತಿತ್ತು. ಎಲ್ಲೆಡೆ ಜನವರಿ 26ರ ಬಗ್ಗೆ ಮಾತುಗಳು ಕೇಳಿ ಬರುತ್ತಿದ್ದವು. ಸ್ಟೇಜ್ ಮೇಲೆ ಯಾರು ನಿಲ್ಲುತ್ತಾರೆ, ಯಾರು ಧ್ವಜಾರೋಹಣ ಮಾಡುತ್ತಾರೆ, ಯಾರ ಫೋಟೋ ಪೇಪರ್ನಲ್ಲಿ ಬರುತ್ತದೆ. ಆದರ್ಶ್ ಸುಮ್ಮನೆ ತನ್ನ ಸೀಟಿನಲ್ಲಿ ಕುಳಿತ. ಪುಸ್ತಕ ತೆರೆದು ಓದುತ್ತಿದ್ದನು. ಆದರೆ ಅವನ ಗಮನ ಶಬ್ದಗಳ ಮೇಲೆ ಇರಲಿಲ್ಲ. ಅವನ ಕಿವಿಗಳು ಅಕ್ಕಪಕ್ಕದ ಮಾತುಗಳಲ್ಲಿ ಸಿಲುಕಿದ್ದವು. ಹಿಂದಿನಿಂದ ಇಬ್ಬರು ಹುಡುಗರು ಪಿಸುಗುಟ್ಟುತ್ತಿದ್ದರು, "ಕೇಳಿದ್ಯಾ? ನಿನ್ನೆ ಆದರ್ಶ್ ಭಾಷಣ ಮಾಡ್ತೀನಿ ಅಂತ ಹೇಳಿದ್ನಂತೆ." ಇನ್ನೊಬ್ಬ ನಗುತ್ತಾ ಹೇಳಿದ, "ಅರೆ ಬಿಡೋ, ಅವನ ಬಟ್ಟೆ ನೋಡಿದ್ಯಾ? ಸ್ಟೇಜ್ ಎಲ್ಲ ಕೊಳೆಯಾಗಿ ಬಿಡುತ್ತೆ." ಆದರ್ಶ್ ಏನೂ ಹೇಳಲಿಲ್ಲ. ಅವನು ತಲೆ ತಗ್ಗಿಸಿ ಪುಟ ತಿರುಗಿಸಿದನು. ಉತ್ತರ ಕೊಡೋದ್ರಿಂದ ಏನೂ ಬದಲಾಗೋದಿಲ್ಲ ಅಂತ ಅವನಿಗೆ ತಿಳಿದಿತ್ತು. ಮಧ್ಯಾಹ್ನ ಪ್ರಿನ್ಸಿಪಲ್ ಎಲ್ಲಾ ಟೀಚರ್ಸ್ ಮೀಟಿಂಗ್ ಕರೆದರು. ಈ ಬಾರಿ ವಿಷಯ ಸ್ವಲ್ಪ ಗಂಭೀರವಾಗಿತ್ತು. ಒಬ್ಬ ಹಿರಿಯ ಶಿಕ್ಷಕರು ಹೇಳಿದ್ರು, "ಸರ್, ಸುಹಾಸ್ ಸರಿ, ಆದ್ರೆ ಭಾಷಣ ಬರೀ ಹುರು ಹೊಡೆದಾಗಿರುತ್ತದೆ." ಇನ್ನೊಬ್ಬ ಶಿಕ್ಷಕರು ಹೆಸರು ಹೇಳುತ್ತಾ ಹೇಳಿದ್ರು, "ಆ ಕೂಲಿ ಕೆಲಸದವನ ಮಗ ಆದರ್ಶ್ ಓದಿನಲ್ಲಿ ಚೆನ್ನಾಗಿದ್ದಾನೆ, ಆದ್ರೆ..." ವಾಕ್ಯ ಅಪೂರ್ಣವಾಯಿತು. ಪ್ರಿನ್ಸಿಪಲ್ ಅರ್ಥ ಮಾಡಿಕೊಂಡರು. ಆದರೂ ಕೋಣೆಯಲ್ಲಿ ನಿಶ್ಶಬ್ದ ಆವರಿಸಿತು. ಪ್ರಿನ್ಸಿಪಲ್ ವಯಸ್ಸಾದವರು, ಬಿಳಿ ಕೂದಲು, ಶಾಂತ ಧ್ವನಿ. ಅವರು ಕುರ್ಚಿಗೆ ಒರಗಿ ಹೇಳಿದರು, "ಶಾಲೆಯ ಹೆಸರು ವೇದಿಕೆಯಿಂದಲ್ಲ, ಶಬ್ದಗಳಿಂದ ನಿರ್ಮಾಣವಾಗುತ್ತದೆ." ಆದರೂ ಒತ್ತಡವಿತ್ತು. ಆದರ್ಶ್ ಸ್ಟೇಜ್ ಮೇಲೆ ಬರುವುದು ಕೆಲವು ಶಿಕ್ಷಕರಿಗೆ ಇಷ್ಟ ಇರಲಿಲ್ಲ. ಜನರು ಏನು ಹೇಳುತ್ತಾರೆ, ಮಕ್ಕಳು ಹೇಗೆ ಕಾಣುತ್ತಾರೆ ಎಂಬ ಭಯವಿತ್ತು. ಅತ್ತ ಆದರ್ಶ್ಗೆ ಇದೇನೂ ಗೊತ್ತಿರಲಿಲ್ಲ. ಅವನು ಎಂದಿನಂತೆ ಶಾಲೆಯಿಂದ ಮನೆಗೆ ಮರಳಿದನು. ತಂದೆ ಸುಸ್ತಾಗಿ ಕುಳಿತಿದ್ದರು. ಕೈಗಳಲ್ಲಿ ಗುಳ್ಳೆಗಳಿದ್ದವು. ಆದರ್ಶ್ ನೀರು ಕೊಟ್ಟು ಏನೂ ಹೇಳದೆ ಅಡುಗೆ ಮನೆಗೆ ಹೋದನು. ರಾತ್ರಿ ಓದುವಾಗ ಅವನು ಒಂದು ಹೊಸ ನೋಟ್ಬುಕ್ ತೆಗೆದನು. ಮೇಲೆ ಬರೆದನು, ಜನವರಿ 26, ನನ್ನ ದೇಶ, ನನ್ನ ಮಾತು. ಅವನು ಬರೆಯುತ್ತಾ ಹೋದನು. ತನ್ನ ಹಳ್ಳಿಯ ಬಗ್ಗೆ, ತನ್ನ ತಂದೆಯ ಬಗ್ಗೆ, ಮಣ್ಣಿನ ಮನೆಯಿಂದ ಶುರುವಾಗುವ ಆ ಕನಸಿನ ಬಗ್ಗೆ. ತನಗೆ ಅವಕಾಶ ಸಿಗುತ್ತದೋ ಇಲ್ಲವೋ ಎಂದು ಯೋಚಿಸದೆ. 2 ದಿನಗಳ ನಂತರ ಪ್ರಿನ್ಸಿಪಲ್ ಘೋಷಿಸಿದರು, ಯಾವ ಮಗು ಭಾಷಣ ಮಾಡಲು ಇಷ್ಟಪಡುತ್ತದೋ ನಾಳೆ ನನಗೆ ಬರೆದ ಭಾಷಣವನ್ನ ಕೊಡ್ಬೋದು. ಕ್ಲಾಸ್ನಲ್ಲಿ ಸಂಚಲನ ಉಂಟಾಯಿತು. ಹಲವು ಮಕ್ಕಳು ಸುಹಾಸ್ನ ಕಡೆ ನೋಡಿದರು. ಆದರ್ಶ್ ಕಣ್ಣುಗಳಲ್ಲಿ ಹೊಳಪು ಬಂತು. ಬಹುಶಃ ಇದೊಂದು ದಾರಿ ಎಂದು ಅವನು ಮೊದಲ ಬಾರಿಗೆ ಭಾವಿಸಿದನು. ಮುಂದಿನ ದಿನ ಆದರ್ಶ್ ನೋಟ್ಬುಕ್ ಹಿಡಿದುಕೊಂಡು ಪ್ರಿನ್ಸಿಪಲ್ ಕೋಣೆಯ ಹೊರಗೆ ನಿಂತಿದ್ದನು. ಎದೆ ಜೋರಾಗಿ ಬಡಿಯುತ್ತಿತ್ತು. ಬಟ್ಟೆ ಅದೇ ಹಳೆಯದ್ದು, ಆದರೆ ಕೈಯಲ್ಲಿದ್ದ ಕಾಗದ ಅವನ ಸತ್ಯವಾಗಿತ್ತು. ಒಳಗಿಂದ ಧ್ವನಿ ಬಂತು, "ಒಳಗೆ ಬಾ." ಆದರ್ಶ್ ಬಾಗಿಲು ತೆರೆದನು. ಇಲ್ಲಿಂದಲೇ ಅವನ ಕತೆ ನಿಜವಾಗಿಯೂ ಬದಲಾಗಲಿತ್ತು. ಆದರ್ಶ್ ನಿಧಾನವಾಗಿ ಪ್ರಿನ್ಸಿಪಲ್ ಕೋಣೆಗೆ ಪ್ರವೇಶಿಸಿದನು. ಕೋಣೆ ದೊಡ್ಡದಾಗಿತ್ತು. ಗೋಡೆಗಳ ಮೇಲೆ ಶಾಲೆಯ ಹಳೆಯ ಫೋಟೋಗಳು ನೇತಾಡುತ್ತಿದ್ದವು. ಒಂದು ಮೂಲೆಯಲ್ಲಿ ತ್ರಿವರ್ಣ ಧ್ವಜವಿತ್ತು. ಪ್ರಿನ್ಸಿಪಲ್ ತಮ್ಮ ಕುರ್ಚಿಯ ಮೇಲೆ ಕುಳಿತಿದ್ದರು. ಮುಂದೆ ಫೈಲ್ಗಳು ಹರಡಿದ್ದವು. ಅವರು ಆದರ್ಶನ್ನು ಮೇಲಿಂದ ಕೆಳಗಿನವರೆಗೆ ನೋಡಿದರು. ಬಟ್ಟೆ ಹಳೆಯದು, ಬೂಟುಗಳು ಸವೆದಿದ್ದವು. ಆದರೆ ಕಣ್ಣುಗಳಲ್ಲಿ ವಿಚಿತ್ರವಾದ ದೃಢತೆ ಇತ್ತು. "ಹೇಳು ಮಗನೇ," ಪ್ರಿನ್ಸಿಪಲ್ ಶಾಂತ ಧ್ವನಿಯಲ್ಲಿ ಹೇಳಿದರು. ಆದರ್ಶ್ ನಡುಗುವ ಕೈಗಳಿಂದ ನೋಟ್ಬುಕ್ ಮುಂದೆ ಚಾಚಿದನು. "ಸರ್, ನಾನು ಭಾಷಣ ಬರೆದಿದ್ದೇನೆ. ನೀವು ಕೇಳೋದಾದ್ರೆ." ಪ್ರಿನ್ಸಿಪಲ್ ನೋಟ್ಬುಕ್ ತೆಗೆದುಕೊಂಡರು. "ಓದಿ ಹೇಳು" ಎಂದರು. ಆದರ್ಶ್ಗೆ ಗಂಟಲು ಒಣಗಿತು. ಇದು ಶ್ರೀಮಂತ ಮಕ್ಕಳ ಪೋಷಕರು ಕುಳಿತುಕೊಳ್ಳುವ ಅದೇ ಕೋಣೆಯಾಗಿತ್ತು. ಅದೇ ಕುರ್ಚಿ, ಅದೇ ಟೇಬಲ್. ಅವನು ದೀರ್ಘವಾಗಿ ಉಸಿರು ತೆಗೆದುಕೊಂಡು ಓದಲು ಪ್ರಾರಂಭಿಸಿದನು. "ಗೌರವಾನ್ವಿತ ಅತಿಥಿಗಳೇ, ಇಂದು ನಾನು ಪತ್ರಿಕೆಗಳಲ್ಲಿ ಕಡಿಮೆ ಮತ್ತು ಬೀದಿಗಳಲ್ಲಿ ಹೆಚ್ಚು ಕಾಣುವ ಆ ಭಾರತದ ಬಗ್ಗೆ ಮಾತನಾಡಲು ಬಯಸುತ್ತೇನೆ." ಆರಂಭದಲ್ಲಿ ಧ್ವನಿ ಮೆಲ್ಲಗಿತ್ತು. ಆದರೆ ನಿಧಾನವಾಗಿ ಶಬ್ದಗಳು ಅವನನ್ನ ಸಾಂತ್ವನಗೊಳಿಸಿದವು. ಅವನು ತನ್ನ ತಂದೆಯ ಕೂಲಿ ಕೆಲಸದ ಬಗ್ಗೆ ಪ್ರಸ್ತಾಪಿಸುತ್ತಾನೆ. ಅವರು ಬಿಸಿಲಿನಲ್ಲಿ ಹೇಗೆ ಕೆಲಸ ಮಾಡುತ್ತಾರೆ, ಹಳ್ಳಿಯ ಮಕ್ಕಳು ಹೇಗೆ ಶಾಲೆ ಬಿಡುತ್ತಾರೆ, ಕನಸುಗಳು ಕೇವಲ ಶ್ರೀಮಂತರಿಗೆ ಮಾತ್ರ ಸೀಮಿತವಲ್ಲ ಎಂಬುದರ ಬಗ್ಗೆ. ಪ್ರಿನ್ಸಿಪಲ್ ಮಧ್ಯದಲ್ಲಿ ಏನೂ ಮಾತನಾಡಲಿಲ್ಲ. ಅವರು ಸುಮ್ಮನೆ ಕೇಳುತ್ತಿದ್ದರು. ಕೋಣೆಯ ವಾತಾವರಣ ಬದಲಾಗುತ್ತಿತ್ತು. ಆದರ್ಶ್ ಮುಂದೆ ಓದಿದ. "ದೇಶ ನಿಜವಾಗಿಯೂ ಮುಂದುವರಿಯುತ್ತಿದ್ದರೆ ಅದರ ಅರ್ಥ ಕೆಲವರು ತುಂಬಾ ಎತ್ತರಕ್ಕೆ ಹೋಗಿದ್ದಾರೆ ಎಂದಲ್ಲ. ಕೊನೆಯ ಸಾಲಿನಲ್ಲಿ ನಿಂತಿರುವ ಮಗು ಕೂಡ ಮುಂದೆ ಬಂದಾಗ ಮಾತ್ರ ನಿಜವಾದ ಪ್ರಗತಿಯಾಗುತ್ತದೆ." ಆದರ್ಶ್ ಕಣ್ಣುಗಳು ತೇವವಾದವು. ಆದರೆ ಅವನು ನಿಲ್ಲಲಿಲ್ಲ. ಇದು ಕೇವಲ ಭಾಷಣವಾಗಿರಲಿಲ್ಲ, ಇದು ಅವನ ಜೀವನವಾಗಿತ್ತು. ಅವನು ಓದುವುದನ್ನ ಮುಗಿಸಿದಾಗ ಕೋಣೆಯಲ್ಲಿ ಮೌನ ಆವರಿಸಿತು. ಪ್ರಿನ್ಸಿಪಲ್ ಕನ್ನಡಕ ತೆಗೆದರು. ಸ್ವಲ್ಪ ಸಮಯದ ನಂತರ ಹೇಳಿದರು, "ಇದನ್ನ ನೀನೇ ಬರೆದಿದ್ಯಾ?" "ಹೌದು ಸರ್," ಆದರ್ಶ್ ತಲೆ ತಗ್ಗಿಸಿ ಹೇಳಿದ. "ಯಾರೂ ಸಹಾಯ ಮಾಡಿಲ್ವಾ?" "ಇಲ್ಲ ಸರ್, ಇದು ಕೇವಲ ನನ್ನ ಮಾತು." ಪ್ರಿನ್ಸಿಪಲ್ ಕುರ್ಚಿಯಿಂದ ಎದ್ದು ಕಿಟಕಿಯ ಹತ್ತಿರ ಹೋದರು. ಹೊರಗೆ ಮೈದಾನದಲ್ಲಿ ಮಕ್ಕಳು ಆಟವಾಡುತ್ತಿದ್ದರು. ನಂತರ ಅವರು ಮೆಲ್ಲನೆ ಹೇಳಿದರು, "ನಿನಗೆ ಗೊತ್ತಾ, ನಿನ್ನ ಬಟ್ಟೆಗಳ ಬಗ್ಗೆ, ನಿನ್ನ ಅಂತಸ್ತಿನ ಬಗ್ಗೆ ಜನ ಏನು ಹೇಳುತ್ತಾರೆ ಅಂತ?
ಆದರ್ಶ್ ಮೊದಲ ಬಾರಿಗೆ ಕಣ್ಣೆತ್ತಿ ನೇರವಾಗಿ ನೋಡಿದ. ಸರ್, ಜನ ನಾನು ಸುಮ್ಮನಿದ್ರೂ ಕೂಡ ಮಾತನಾಡ್ತಾರೆ. ಪ್ರಿನ್ಸಿಪಲ್ ಸ್ವಲ್ಪ ಹೊತ್ತು ಮೌನವಾಗಿದ್ದರು. ನಂತರ ಫೈಲ್ ಮುಚ್ಚಿ ಹೇಳಿದರು, ಸರಿ, ಜನವರಿ 26ರಂದು ನೀನು ಭಾಷಣ ಮಾಡುತ್ತೀಯಾ? ಆದರ್ಶ್ಗೆ ತಾನು ತಪ್ಪು ಕೇಳಿಸಿಕೊಂಡೇನೇನೋ ಅನ್ನಿಸಿತು. ಸರ್, ನಿಜವಾಗ್ಲೂ? ಪ್ರಿನ್ಸಿಪಲ್ ಮತ್ತೆ ಹೇಳಿದ್ರು, ಈ ಶಾಲೆ ಕೇವಲ ಒಳ್ಳೆ ಬಟ್ಟೆ ಹಾಕುವವರಿಗೆ ಮಾತ್ರ ಅಲ್ಲ, ಕಷ್ಟಪಟ್ಟು ಓದುವವರಿಗೂ ಸೇರಿದ್ದು. ಆದರ್ಶ್ ಕೋಣೆಯಿಂದ ಹೊರಬಂದಾಗ ಅವನ ಹೆಜ್ಜೆಗಳು ನೆಲದ ಮೇಲೆ ಬೀಳುತ್ತಿರಲಿಲ್ಲ. ಕಾರಿಡಾರ್ನಲ್ಲಿ ನಿಂತಿದ್ದ ಕೆಲವು ಶಿಕ್ಷಕರು ಅವನನ್ನು ಆಶ್ಚರ್ಯದಿಂದ ನೋಡಿದರು. ಸುದ್ದಿ ಹರಡಿತು. ಮನೆಗೆ ತಲುಪಿ ಅವನು ವಿಕಾಸ್ಗೆ ವಿಷಯ ತಿಳಿಸಿದನು. ವಿಕಾಸ್ ಸ್ವಲ್ಪ ಹೊತ್ತು ಸುಮ್ಮನಿದ್ದರು. ನಂತರ ಹೇಳಿದ್ರು, ಮಗನೇ, ಹೆದರ್ಬೇಡ. ಸತ್ಯ ಹೇಳಿದ್ರೆ ದೇವರು ಸಹಾಯ ಮಾಡ್ತಾನೆ. ಜನವರಿ 26 ಈಗ ಬಹಳ ಹತ್ರದಲ್ಲಿತ್ತು. ಆದರ್ಶ್ಗೆ ತಿಳಿದಿತ್ತು, ಇದು ಕೇವಲ ಒಂದು ಭಾಷಣವಲ್ಲ, ಇದು ಅವನ ಗುರುತಿನ ಹೋರಾಟ. ಪ್ರಿನ್ಸಿಪಲ್ ನಿರ್ಧಾರದ ಸುದ್ದಿ ಶಾಲೆಯಲ್ಲೆಲ್ಲ ಬೆಂಕಿಯಂತೆ ಹರಡಿತು. ಕೆಲವು ಮಕ್ಕಳಿಗೆ ನಂಬಲಾಗಲಿಲ್ಲ, ಕೆಲವರಿಗೆ ಕೋಪ ಬಂತು ಮತ್ತು ಕೆಲವರು ಸುಮ್ಮನೆ ನಗುತ್ತಿದ್ದರು. ವೇದಿಕೆಯ ಮೇಲೆ ಶ್ರೀಮಂತ ಹುಡುಗರು ಮಾತ್ರ ನಿಲ್ಬೇಕು ಅಂತ ಮೊದಲೇ ಅಂದುಕೊಂಡಿದ್ದವರು ಹೆಚ್ಚು ಕೋಪಗೊಂಡಿದ್ದರು. ಸುಹಾಸ್ನ ಸ್ನೇಹಿತರು ಆದರ್ಶ್ನನ್ನು ಸುತ್ತುವರೆದರು. ಏನಪ್ಪ, ನೀನು ಭಾಷಣ ಮಾಡ್ತೀಯಾ? ಮೈಕ್ ಹಿಡಿಯೋಕೆ ಬರುತ್ತಾ ನಿನ್ಗೆ? ನಿನ್ನಂಥವರು ಹಿಂದೆ ಕುಳಿತು ಚಪ್ಪಾಳೆ ತಟ್ಟಬೇಕು. ಆದರ್ಶ್ ಸುಮ್ಮನೆ ಹೊರಟು ಹೋದನು. ಉತ್ತರ ನೀಡುವುದು ಸರಿ ಅಂತ ಅವನಿಗೆ ಅನ್ನಿಸ್ಲಿಲ್ಲ. ಆದರೆ ಒಳಗೆ ಏನೋ ಹೊಡೆಯುತ್ತಿತ್ತು. ಸ್ಟೇಜ್ ಏರುವುದು ಸುಲಭ ಅಲ್ಲ ಅಂತ ಅವನಿಗೆ ತಿಳಿದಿತ್ತು. ಕೆಲವು ಶಿಕ್ಷಕರು ಕೂಡ ವಿಚಿತ್ರವಾಗಿ ವರ್ತಿಸಲು ಪ್ರಾರಂಭಿಸಿದರು. ಒಬ್ಬರು ಹೇಳಿದರು, ಭಾಷಣ ಜಾಸ್ತಿ ಉದ್ದ ಮಾಡಬೇಡ. ಇನ್ನೊಬ್ಬರು, ಸರಳವಾದ ಮಾತುಗಳನ್ನಾಡು, ತೂಕದ ಶಬ್ದಗಳನ್ನು ಬಳಸಬೇಡ ಎನ್ನುತ್ತಿದ್ದರು. ಅಂದರೆ ಅವರು ಅವನನ್ನ ಮೊದಲೇ ಕುಗ್ಗಿಸಲು ಬಯಸುವ ಹಾಗಿತ್ತು. ಸಂಜೆ ಮನೆಗೆ ಮರಳಿದ ಆದರ್ಶ್ ಚಿಮಣಿ ಹಚ್ಚಿ ಭಾಷಣ ಮತ್ತೆ ಓದಲು ಪ್ರಾರಂಭಿಸಿದನು. ಪ್ರತಿ ಸಾಲಿನ ಜೊತೆ ಅವನಿಗೆ ತನ್ನ ತಂದೆಯ ಮುಖ ನೆನಪಾಗುತ್ತಿತ್ತು. ಕೂಲಿ ಕೆಲಸದಿಂದ ಮರಳುವ ಸುಸ್ತಾದ ಹೆಜ್ಜೆಗಳು, ಅಂಗೈಗಳಲ್ಲಿ ಬಿದ್ದ ಗುಳ್ಳೆಗಳು. ಅಚಾನಕ್ ವಿಕಾಸ್ ಕೇಳಿದ್ರು, ಭಯ ಆಗ್ತಿದ್ಯಾ ಮಗನೇ? ಆದರ್ಶ್ ಸ್ವಲ್ಪ ಹೊತ್ತು ಮೌನವಾಗಿದ್ದ. ನಂತರ ಹೇಳಿದ, ಅಪ್ಪ, ನಾನು ಸ್ಟೇಜ್ ಮೇಲೆ ನಿಂತುಕೊಂಡ್ರೆ ಜನ ನಗಲು ಶುರು ಮಾಡಿದ್ರೆ? ವಿಕಾಸ್ ಮಣ್ಣಿನ ನೆಲದ ಮೇಲೆ ಕುಳಿತುಕೊಳ್ಳುತ್ತಾ ಹೇಳಿದರು, ಮಗನೇ, ನಾನು ಜೀವನವಿಡೀ ಜನರ ನಗುವನ್ನ ಸಹಿಸಿದ್ದೇನೆ. ಆದರೆ ನಾನೆಂದಿಗೂ ಪರಿಶ್ರಮ ಪಡೋದನ್ನ ಬಿಡಲಿಲ್ಲ. ನೀನು ಸತ್ಯ ಹೇಳಿದ್ರೆ ಭಯ ತಾನಾಗಿಯೇ ಓಡಿ ಹೋಗುತ್ತದೆ. ಮುಂದಿನ ದಿನ ಶಾಲೆಯಲ್ಲಿ ರಿಹರ್ಸಲ್ ಇತ್ತು. ವೇದಿಕೆಯ ಮೇಲೆ ಮೊದಲು ಸುಹಾಸ್ನನ್ನು ಕರೆಯಲಾಯಿತು. ಅವನು ಶುಭ್ರವಾದ ಬಟ್ಟೆಯಲ್ಲಿದ್ದನು. ಒಡೆದ ಭಾಷಣವನ್ನ ಓದಿದನು. ಚಪ್ಪಾಳೆ ಬಂತು. ನಂತರ ಆದರ್ಶ್ ಹೆಸರನ್ನ ಕೂಗಲಾಯಿತು. ಅವನು ವೇದಿಕೆ ಏರಿದನು. ಮೈಕ್ ಅವನ ಬಾಯಿಗಿಂತ ಸ್ವಲ್ಪ ಎತ್ತರದಲ್ಲಿತ್ತು. ಅದನ್ನು ಸರಿಪಡಿಸಿಕೊಂಡನು. ಒಂದು ಕ್ಷಣ ಎಲ್ಲವೂ ತಿರುಗಿದಂತೆ ಅನ್ನಿಸಿತು. ಕೆಲವು ಮಕ್ಕಳು ಪಿಸುಗುಟ್ಟಲು ಪ್ರಾರಂಭಿಸಿದರು. ನೋಡು, ಇವನ ಬೂಟು, ಬಟ್ಟೆ ಎಷ್ಟು ಹಳೆಯದ್ದು. ಆದರ್ಶ್ ಕಣ್ಣು ಮುಚ್ಚಿದನು. ಅವನಿಗೆ ತಂದೆಯ ಧ್ವನಿ ನೆನಪಾಯಿತು. ಸತ್ಯ ಹೇಳಿದರೆ ಭಯ ಓಡಿ ಹೋಗುತ್ತದೆ. ಅವನು ಮಾತನಾಡಲು ಪ್ರಾರಂಭಿಸಿದನು.
ಮೊದಲ ಎರಡು ಸಾಲುಗಳಲ್ಲಿ ತೊದಲಿದನು. ಆದರೆ ನಂತರದ ಶಬ್ದಗಳು ತಾನಾಗಿ ಹರಿಯಲು ಪ್ರಾರಂಭಿಸಿದವು. ಇಡೀ ಮೈದಾನ ಶಾಂತವಾಯಿತು. ರಿಹರ್ಸಲ್ ಮುಗಿದಾಗ ಯಾವುದೇ ಚಪ್ಪಾಳೆ ಬರಲಿಲ್ಲ. ಆದರೆ ಪ್ರಿನ್ಸಿಪಲ್ ಮೌನವಾಗಿ ನಿಂತಿದ್ದರು. ಅವರ ಕಣ್ಣುಗಳಲ್ಲಿ ಸಮಾಧಾನವಿತ್ತು. ಜನವರಿ 26 ಈಗ ಕೇವಲ ಒಂದು ದಿನ ದೂರವಿತ್ತು. ನಾಳೆಯ ದಿನ ತನ್ನ ಜೀವನವನ್ನೇ ಬದಲಾಯಿಸಬಹುದು ಅಂತ ಆದರ್ಶ್ಗೆ ತಿಳಿದಿತ್ತು. ಜನವರಿ 26ರ ಬೆಳಿಗ್ಗೆ ತಂಪಾಗಿತ್ತು. ಹಳ್ಳಿಯ ಮೇಲೆ ತಿಳಿ ಮಂಜು ಆವರಿಸಿತ್ತು. ಆದರ್ಶ್ ಬೆಳಿಗ್ಗೆ ಬೇಗನೆ ಎದ್ದನು. ರಾತ್ರಿಯಿಡೀ ಅವನಿಗೆ ನಿದ್ದೆ ಬಂದಿರಲಿಲ್ಲ. ಮನಸ್ಸಿನಲ್ಲಿ ಭಯವೂ ಇತ್ತು ಮತ್ತು ಉತ್ಸಾಹವೂ ಇತ್ತು. ಅವನು ನೀರಿನಿಂದ ಮುಖ ತೊಳೆದು ಅದೇ ಹೊಲಿದ ಸಮವಸ್ತ್ರವನ್ನ ಧರಿಸಿದನು. ತಂದೆ ಅವನನ್ನ ನೋಡಿ ಹೇಳಿದರು, "ಇಂದು ಇದೇ ಬಟ್ಟೆಗಳು ನಿನ್ನ ಗುರುತಾಗುತ್ತವೆ." ಶಾಲೆಗೆ ತಲುಪಿದ ತಕ್ಷಣ ವಾತಾವರಣ ಬೇರೆಯಾಗಿತ್ತು. ಸುತ್ತಲೂ ತ್ರಿವರ್ಣ ಧ್ವಜಗಳು, ಬಲೂನ್ಗಳು, ವೇದಿಕೆಯ ಮೇಲೆ ಮೈಕ್, ಕ್ಯಾಮರಾಗಳು. ಹೊರಗಿನಿಂದ ಕೆಲವು ಸ್ಥಳೀಯ ನಾಯಕರು ಕೂಡ ಬರಲಿದ್ದರು. ಮಕ್ಕಳನ್ನು ಸಾಲಿನಲ್ಲಿ ನಿಲ್ಲಿಸಲಾಗುತ್ತಿತ್ತು. ಆದರ್ಶ್ಗೆ ವೇದಿಕೆಯ ಹಿಂದೆ ಕುಳಿತುಕೊಳ್ಳಲು ಹೇಳಲಾಯಿತು. ಒಬ್ಬ ಶಿಕ್ಷಕರು ಮೆಲ್ಲ ಧ್ವನಿಯಲ್ಲಿ ಹೇಳಿದರು, "ಭಾಷಣ ಬೇಗ ಮುಗಿಸು, ಜಾಸ್ತಿ ಏನು ಮಾತನಾಡಬೇಡ." ಆದರ್ಶ್ ತಲೆಯಾಡಿಸಿದನು. ಆದರೆ ಏನು ಬರೆದಿದ್ದಾನೋ ಅದನ್ನೇ ಮಾತನಾಡಬೇಕೆಂದು ಮನಸ್ಸಿನಲ್ಲಿ ನಿರ್ಧರಿಸಿದ್ದನು. ಕಾರ್ಯಕ್ರಮ ಪ್ರಾರಂಭವಾಯಿತು. ಧ್ವಜಾರೋಹಣವಾಯಿತು. ರಾಷ್ಟ್ರಗೀತೆಯಾಯಿತು. ಚಪ್ಪಾಳೆಗಳ ಸದ್ದಿನ ನಡುವೆ ನಿರೂಪಕರು ಘೋಷಿಸಿದರು, "ಈಗ ಭಾಷಣಕ್ಕಾಗಿ ವೇದಿಕೆಯ ಮೇಲೆ ಬರುತ್ತಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿ." ಮೊದಲು ಸುಹಾಸ್ನ ಹೆಸರನ್ನ ಹೇಳಲಾಯಿತು. ಅವನು ಆತ್ಮವಿಶ್ವಾಸದಿಂದ ವೇದಿಕೆಗೆ ಹೋದನು. ತಯಾರಾದ ಭಾಷಣ ಓದಿದನು. ಚಪ್ಪಾಳೆಗಳು ಮೊಳಗಿದವು. ನಂತರ ನಿರೂಪಕರು ಹೇಳಿದರು, "ಮತ್ತೀಗ ಆದರ್ಶ್." ಆದರ್ಶ್ ಕಾಲುಗಳಲ್ಲಿ ಜೀವವೇ ಇಲ್ಲದಂತಾಗಿತ್ತು. ಆದರೂ ಅವನು ವೇದಿಕೆ ಏರಿದನು. ಇಡೀ ಮೈದಾನ ಅವನನ್ನೇ ನೋಡುತ್ತಿತ್ತು. ಅವನು ಮೈಕ್ ಹಿಡಿದನು. ಒಂದು ಕ್ಷಣ ಸುಮ್ಮನಿದ್ದನು. ನಂತರ ಹೇಳಿದ, "ಇಂದು ಎಲ್ಲರೂ ಇಲ್ಲಿ ತ್ರಿವರ್ಣ ಧ್ವಜದ ಕೆಳಗೆ ನಿಂತಿದ್ದೇವೆ. ಈ ಧ್ವಜ ಬಡವ ಶ್ರೀಮಂತ ಅಂತ ನೋಡೋದಿಲ್ಲ." ಮೊದಲ ಸಾಲಿನಲ್ಲಿ ನಿಶಬ್ದ ಆವರಿಸಿತು. ಆದರ್ಶ್ ಮಾತನಾಡುತ್ತಾ ಹೋದನು. ತನ್ನ ಮನೆಯ ಮಣ್ಣಿನ ಬಗ್ಗೆ, ತನ್ನ ತಂದೆಯ ಕೂಲಿ ಕೆಲಸದ ಬಗ್ಗೆ ಮತ್ತು ಪ್ರತಿಯೊಬ್ಬ ಬಡ ಮಗು ಕಾಣುವ ಆ ಕನಸಿನ ಬಗ್ಗೆ. ಕೆಲವು ಶಿಕ್ಷಕರ ಕಣ್ಣುಗಳು ತಗ್ಗಿ ಹೋದವು. ಕೆಲವು ಮಕ್ಕಳು ಚಪ್ಪಾಳೆ ತಟ್ಟಲು ಪ್ರಾರಂಭಿಸಿದರು. ಕೊನೆಯಲ್ಲಿ ಆದರ್ಶ್ ಹೇಳಿದ, "ದೇಶ ಮುಂದೆ ಹೋಗಬೇಕಾದ್ರೆ ನಾವು ಪ್ರತಿ ಮಗುವಿಗೂ ಸಮಾನ ಅವಕಾಶ ನೀಡಬೇಕು, ಅವರ ಬಟ್ಟೆಗಳು ಎಂತಹದ್ದೇ ಆಗಿರಲಿ." ಕೆಲವು ಸೆಕೆಂಡ್ಗಳ ಕಾಲ ನಿಶ್ಶಬ್ದವಿತ್ತು. ನಂತರ ಜೋರಾದ ಚಪ್ಪಾಳೆಗಳು ಮೊಳಗಿದವು. ಗುಂಪಿನ ಹಿಂದೆ ನಿಂತಿದ್ದ ಒಬ್ಬ ನಾಯಕರು ಇದನ್ನು ಗಮನವಿಟ್ಟು ಕೇಳಿದ್ದರು. ಅವರ ಕಣ್ಣುಗಳಲ್ಲಿ ಏನೋ ಬದಲಾಗಿತ್ತು. ಇಲ್ಲಿಂದ ಕಥೆ ಹೊಸ ತಿರುವು ಪಡೆಯಿತು. ಚಪ್ಪಾಳೆಗಳ ಸದ್ದು ನಿಧಾನವಾಗಿ ನಿಂತಿತು. ಆದರೆ ಮೈದಾನದಲ್ಲಿ ಹರಡಿದ ಮೌನ ಬೇರೆ ಏನನ್ನೋ ಹೇಳುತ್ತಿತ್ತು. ಆದರ್ಶ್ ವೇದಿಕೆಯ ಮೇಲೆ ನಿಂತಿದ್ದನು. ಮೈಕಿನ್ನು ಅವನ ಕೈಯಲ್ಲೇ ಇತ್ತು. ಈಗ ಏನು ಮಾಡಬೇಕೆಂದು ಅವನಿಗೆ ತಿಳಿಯುತ್ತಿರಲಿಲ್ಲ. ಅವನು ತಲೆ ತಗ್ಗಿಸಿ ಹಿಂದೆ ಸರಿಯಲು ಬಯಸುತ್ತಿದ್ದನು. ಆಗಲೇ ಮುಂದಿನ ಸಾಲಿನಿಂದ ಒಬ್ಬ ಎತ್ತರದ, ಗಂಭೀರ ವ್ಯಕ್ತಿತ್ವದ ವ್ಯಕ್ತಿ ಎದ್ದು ನಿಂತರು. ಬಿಳಿ ಕುರ್ತಾ, ಗಾಢ ಬಣ್ಣದ ಜಾಕೆಟ್ ಮತ್ತು ಮುಖದ ಮೇಲೆ ಗಾಂಭೀರ್ಯ.
ಶಾಲೆಯ ಹಲವು ಶಿಕ್ಷಕರು ಅವರನ್ನು ತಕ್ಷಣ ಗುರುತಿಸಿದರು. ಅವರು ಜಿಲ್ಲೆಯ ಒಬ್ಬ ದೊಡ್ಡ ಜನಪ್ರತಿನಿಧಿಯಾಗಿದ್ದರು. ಅವರನ್ನು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಕರೆಯಲಾಗಿತ್ತು. ಅವರು ಮುಂದೆ ಬಂದು ಮೈಕ್ ತೆಗೆದುಕೊಂಡರು. "ಮಗನೇ, ಒಂದು ಕ್ಷಣ ನಿಲ್ಲು," ಅವರು ಹೇಳಿದರು. ಆದರ್ಶ್ ನಿಂತನು. ನಾಯಕರು ಮೈದಾನದ ಕಡೆ ನೋಡುತ್ತಾ ಹೇಳಿದರು, "ಇಂದು ನಾನು ತುಂಬಾ ಭಾಷಣಗಳನ್ನ ಕೇಳಿದೆ. ದೊಡ್ಡ ದೊಡ್ಡ ಶಬ್ದಗಳು, ದೊಡ್ಡ ದೊಡ್ಡ ಮಾತುಗಳು. ಆದರೆ ಇಂದು ಮೊದಲ ಬಾರಿಗೆ ಮಗುವೊಂದು ಸತ್ಯವನ್ನು ಹೇಳಿದೆ." ಇಡೀ ಮೈದಾನ ಗಮನವಿಟ್ಟು ಕೇಳುತ್ತಿತ್ತು. ಅವರು ಆದರ್ಶ್ ಕಡೆ ನೋಡಿದರು. "ನಿನ್ನ ಹೆಸರೇನು?" "ಆದರ್ಶ್ ಸರ್," ಅವನು ಮೆಲ್ಲಗೆ ಹೇಳಿದ. "ನಿನ್ ಗೊತ್ತಾ ನೀನೇನ್ ಮಾಡಿದ್ಯಾ ಅಂತ? ದೇಶ ಕೇವಲ ಕಟ್ಟಡಗಳಿಂದಲ್ಲ, ಪ್ರಾಮಾಣಿಕತೆಯಿಂದ ನಿರ್ಮಾಣವಾಗುತ್ತದೆ ಅಂತ ನೀನು ನಮಗೆ ನೆನಪಿಸಿದ್ಯಾ." ಕೆಲವು ಶಿಕ್ಷಕರ ಕಣ್ಣುಗಳಲ್ಲಿ ಅವಮಾನ ಸ್ಪಷ್ಟವಾಗಿ ಕಾಣುತ್ತಿತ್ತು. ನಾಯಕರು ಮುಂದುವರೆಸಿದರು, "ಇಂದು ನಾನಿಲ್ಲಿ ಎಲ್ಲರ ಮುಂದೆ ಘೋಷಣೆ ಮಾಡುತ್ತಿದ್ದೇನೆ. ಆದರ್ಶ್ನ ಮುಂದಿನ ವಿದ್ಯಾಭ್ಯಾಸದ ಸಂಪೂರ್ಣ ವೆಚ್ಚವನ್ನು ನಾನೇ ಭರಿಸುತ್ತೇನೆ. ಪುಸ್ತಕಗಳು, ಫೀಸ್, ಹಾಸ್ಟೆಲ್ ಎಲ್ಲವೂ." ಮೈದಾನದಲ್ಲಿ ಮತ್ತೆ ಚಪ್ಪಾಳೆ ಮೊಳಗಿತು. ಆದರ್ಶ್ ಕಣ್ಣುಗಳಿಂದ ನೀರು ಹರಿಯಲಾರಂಭಿಸಿತು. ಆದರೂ ನಾಯಕರು ಅಲ್ಲಿಗೆ ನಿಲ್ಲಲಿಲ್ಲ. ಅವರು ಹೇಳಿದರು, "ಮತ್ತು ಇನ್ನೊಂದು ಮಾತು. ಯಾವ ಮಗುವಿನ ಬಳಿ ವಾಸಿಸಲು ಸರಿಯಾದ ಮನೆ ಇಲ್ಲವೋ ಅವನು ಓದಿನ ಮೇಲೆ ಪೂರ್ತಿ ಗಮನ ಕೊಡುವುದು ಹೇಗೆ?" ಅವರು ವೇದಿಕೆಯಿಂದ ಕೆಳಗೆ ಇಳಿಯುತ್ತಾ ಹೇಳಿದರು, "ಇಂದಿನಿಂದ ಆದರ್ಶ್ ಮತ್ತು ಅವನ ತಂದೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಪಕ್ಕಾ ಮನೆ ನೀಡಲಾಗುವುದು. ಇದು ನನ್ನ ಮಾತು." ಗುಂಪಿನ ಹಿಂದೆ ನಿಂತಿದ್ದ ವಿಕಾಸ್ ಅಲ್ಲೇ ಕುಳಿತು ಬಿಟ್ಟರು. ಅವರ ಕೈಗಳು ನಡುಗುತ್ತಿದ್ದವು. ತಮ್ಮ ಮಗ ಒಂದು ದಿನ ತಮಗಾಗಿ ಸೂರು ನಿರ್ಮಿಸುತ್ತಾನೆ ಎಂದು ಅವರು ಕನಸಲ್ಲೂ ಯೋಚಿಸಿರಲಿಲ್ಲ. ನಾಯಕರು ಆದರ್ಶ್ನನ್ನು ತಮ್ಮ ಹತ್ತಿರ ಕರೆದರು. ಅವನ ತಲೆಯ ಮೇಲೆ ಕೈ ಇಟ್ಟರು. "ಮಗನೇ, ಇಂದು ನೀನು ಕೇವಲ ನಿನಗಾಗಿ ಮಾತನಾಡಲಿಲ್ಲ, ಲಕ್ಷಾಂತರ ಬಡ ಮಕ್ಕಳ ಧ್ವನಿಯಾಗಿ ಮಾತನಾಡಿದೆ." ಆದರ್ಶ್ಗೆ ಏನು ಮಾತನಾಡಲು ಆಗಲಿಲ್ಲ. ಕೇವಲ ಕೈ ಮುಗಿದನು. ಕಾರ್ಯಕ್ರಮ ಮುಗಿದ ನಂತರವೂ ಜನ ಹೋಗುತ್ತಿರಲಿಲ್ಲ. ಪ್ರತಿಯೊಬ್ಬರೂ ಅದೇ ಭಾಷಣದ ಬಗ್ಗೆ ಮಾತನಾಡುತ್ತಿದ್ದರು. ಶಾಲೆಯ ಕೆಲವು ಶಿಕ್ಷಕರು ಮೌನವಾಗಿದ್ದರು. ಪ್ರಿನ್ಸಿಪಲ್ ದೂರದಿಂದ ಎಲ್ಲವನ್ನೂ ನೋಡುತ್ತಿದ್ದರು. ಕಣ್ಣುಗಳಲ್ಲಿ ತೃಪ್ತಿ ಮತ್ತು ಸ್ವಲ್ಪ ತೇವಾಂಶವಿತ್ತು. ಆ ದಿನ ಆದರ್ಶ್ ಮನೆಗೆ ಮರಳಿದಾಗ ಮಣ್ಣಿನ ಮನೆ ಅಲ್ಲಿಯೇ ಇತ್ತು. ಆದರೆ ಅವನೊಳಗೆ ಇದ್ದ ಭಯ ಒಡೆದು ಹೋಗಿತ್ತು. ಈಗ ಅವನಿಗೆ ತಿಳಿದಿತ್ತು, ಅವನ ಧ್ವನಿಗೆ ಬೆಲೆ ಇದೆ. ಮುಂದಿನ ಬೆಳಿಗ್ಗೆ ಹಳ್ಳಿಯಲ್ಲಿ ಏನೋ ಬದಲಾದಂತಿತ್ತು. ಯಾರು ನಿನ್ನೆಯವರೆಗೆ ಆದರ್ಶ್ನನ್ನ ಕೇವಲ ವಿಕಾಸ್ ಕೂಲಿ ಆಳಿನ ಮಗ ಎನ್ನುತ್ತಿದ್ದರೋ, ಇಂದು ಅದೇ ಜನ ಅವನ ಹೆಸರು ಹೇಳುತ್ತಿದ್ದರು. ಯಾರೋ ಪತ್ರಿಕೆ ತಂದು ತೋರಿಸಿದರು. ಇನ್ಯಾರೋ ಮೊಬೈಲ್ನಲ್ಲಿ ವಿಡಿಯೋ ತೋರಿಸಿದ್ರು. ಒಂದು ಶಾಲೆಯ ವೇದಿಕೆಯಿಂದ ನೀಡಿದ ಭಾಷಣ ಈಗ ಇಡೀ ಪ್ರದೇಶದಲ್ಲಿ ಚರ್ಚೆಯ ವಿಷಯವಾಗಿತ್ತು. ವಿಕಾಸ್ ಬೆಳಗ್ಗೆ ಕೆಲಸಕ್ಕೆ ಹೋಗುವಷ್ಟರಲ್ಲಿ ಇಬ್ಬರು ಬೈಕ್ನಲ್ಲಿ ಬಂದು ಅವರ ಮನೆ ಮುಂದೆ ನಿಂತರು. ಶುಭ್ರ ಬಟ್ಟೆ, ಕೈಯಲ್ಲಿ ಫೈಲ್. ಆದರ್ಶ್ ತಂದೆ ವಿಕಾಸ್ ಗಾಬರಿಯಾದರು.
ಏನಾದರೂ ತಪ್ಪಾಯ್ತಾ? ಇಲ್ಲ, ಅವರಲ್ಲೊಬ್ಬ ನಗುತ್ತಾ ಹೇಳಿದರು. ನಾವು ಜಿಲ್ಲಾ ಕಚೇರಿಯಿಂದ ಬಂದಿದ್ದೇವೆ. ನಿನ್ನೆ ಘೋಷಣೆಯಾಗಿತ್ತಲ್ಲ, ಅದರ ಬಗ್ಗೆ ಮಾತನಾಡಬೇಕಿತ್ತು. ವಿಕಾಸ್ನ ಕೈ ನಡುಗಲು ಪ್ರಾರಂಭಿಸಿತು. ಅದೇ ಮಣ್ಣಿನ ಮನೆ, ಅದೇ ಮುರಿದ ಚೌಕಟ್ಟು ಮತ್ತು ಅದರಲ್ಲಿನ ಸರ್ಕಾರಿ ಅಧಿಕಾರಿಗಳು ಅವನಿಗೆ ನಂಬಲೇ ಆಗುತ್ತಿರಲಿಲ್ಲ. ಶಾಲೆಯಲ್ಲೂ ವಾತಾವರಣ ಬದಲಾಗಿತ್ತು. ಯಾವ ಮಕ್ಕಳು ಆದರ್ಶ್ನನ್ನು ಗೇಲಿ ಮಾಡಿದ್ದರೋ ಅವರೇ ಈಗ ಹತ್ತಿರ ಬಂದು ಹೇಳುತ್ತಿದ್ದರು, ಗೆಳೆಯ, ನೀನು ನಿನ್ನೆ ಅದ್ಭುತ ಮಾಡಿದೆ. ಯಾವ ಶಿಕ್ಷಕರ ದೃಷ್ಟಿ ಮೊದಲು ಮೇಲೆ ಕೆಳಗೆ ನೋಡುತ್ತಿದ್ದೋ ಇಂದು ನೇರವಾಗಿ ನೋಡಿ ಮಾತನಾಡುತ್ತಿದ್ದರು. ಪ್ರಿನ್ಸಿಪಲ್ ಬೆಳಗಿನ ಅಸೆಂಬ್ಲಿಯಲ್ಲಿ ಹೇಳಿದರು, ಸಾಮರ್ಥ್ಯ ಬಟ್ಟೆಗಳ ಹಂಗಿಲ್ಲ ಎಂಬುದನ್ನು ಆದರ್ಶ್ ಸಾಬೀತುಪಡಿಸಿದ್ದಾನೆ. ಈ ಮಾತು ಆದರ್ಶ್ಗೆ ಅತಿ ದೊಡ್ಡ ಗೌರವವಾಯಿತು. ಮಧ್ಯಾಹ್ನ ನಾಯಕರ ಕಚೇರಿಯಿಂದ ಫೋನ್ ಬಂತು. ಆದರ್ಶ್ ಮತ್ತು ಅವನ ತಂದೆಯನ್ನು ಮುಂದಿನ ವಾರ ಕರೆಯಲಾಗಿತ್ತು. ಓದಿಗೆ ಸಂಬಂಧಿಸಿದ ಕಾಗದ ಪತ್ರಗಳು, ಮನೆಯ ಪ್ರಕ್ರಿಯೆ ಎಲ್ಲವನ್ನೂ ವಿವರಿಸಬೇಕಿತ್ತು. ರಾತ್ರಿ ಆದರ್ಶ್ ತಡರಾತ್ರಿಯವರೆಗೆ ಎಚ್ಚರವಾಗಿದ್ದನು. ಚಿಮಣಿಯ ಅದೇ ಬೆಳಕಿತ್ತು, ಆದರೆ ಈಗ ಅದು ಅವನಿಗೆ ಮಂದವಾಗಿ ಕಾಣುತ್ತಿರಲಿಲ್ಲ. ಅವನು ತನ್ನ ನೋಟ್ಬುಕ್ ತೆರೆದು ಬರೆದನು, ಇಂದು ನನ್ನನ್ನು ಆಲಿಸಿದ್ದರೆ ನಾಳೆ ನಾನು ಇನ್ನೂ ಹೆಚ್ಚು ಮಕ್ಕಳಿಗೆ ಮಾತನಾಡುವ ಧೈರ್ಯ ನೀಡುತ್ತೇನೆ. ವಿಕಾಸ್ ಅವನನ್ನ ನೋಡುತ್ತಾ ಹೇಳಿದ್ರು, ಮಗನೇ, ನೀನು ಬದಲಾಗಿ ಬಿಟ್ಟೆ. ಆದರ್ಶ್ ತಲೆ ಆಡಿಸಿದ. ಇಲ್ಲ ಅಪ್ಪ, ನಾನು ಅದೇ ಆದರ್ಶ್, ಆದರೆ ಈಗ ಜನ ನನ್ನನ್ನು ಕೇಳುತ್ತಿದ್ದಾರೆ ಅಷ್ಟೇ. ಹಳ್ಳಿಯ ಗಾಳಿಯಲ್ಲಿ ಏನೋ ಬದಲಾಗಿತ್ತು ಮತ್ತು ಈ ಬದಲಾವಣೆ ಈಗಷ್ಟೇ ಶುರುವಾಗಿತ್ತು. ಒಂದು ವಾರದ ನಂತರ ಆದರ್ಶ್ ಮತ್ತು ಅವನ ತಂದೆ ಮೊದಲ ಬಾರಿಗೆ ಜಿಲ್ಲಾ ಕೇಂದ್ರ ಕಚೇರಿಗೆ ಹೋದರು. ಇದು ಅವರಿಗೆ ಬೇರೊಂದು ಲೋಕಕ್ಕೆ ಕಾಲಿಟ್ಟಂತಿತ್ತು. ಅಗಲವಾದ ರಸ್ತೆಗಳು, ಎತ್ತರದ ಕಟ್ಟಡಗಳು, ಕಚೇರಿಗಳ ದಟ್ಟಣೆ. ವಿಕಾಸ್ ಪದೇ ಪದೇ ತನ್ನ ಪೇಟವನ್ನು ಸರಿಪಡಿಸಿಕೊಳ್ಳುತ್ತಿದ್ದರು. ಎಲ್ಲಿ ತಾನು ಈ ಜಾಗಕ್ಕೆ ಯೋಗ್ಯನಲ್ಲವೋ ಎಂಬ ಭಯದಂತಿತ್ತು. ನಾಯಕರ ಕಚೇರಿಯಲ್ಲಿ ಅವರಿಗೆ ಗೌರವದೊಂದಿಗೆ ಚೇರು ಹಾಕಲಾಗಿತ್ತು. ಚಹಾ ಬಂತು. ಇದೇ ಆದರ್ಶ್, ಯಾರನ್ನು ಕೆಲವು ದಿನಗಳ ಹಿಂದೆ ವೇದಿಕೆಗೆ ಯೋಗ್ಯನಲ್ಲ ಅಂತ ಭಾವಿಸಲಾಗಿತ್ತು. ಈಗ ಜನ ಅವನ ಹೆಸರು ಹಿಡಿದು ಕರೆಯುತ್ತಿದ್ದರು. ಅಧಿಕಾರಿ ಫೈಲ್ ತೆರೆಯುತ್ತಾ ಹೇಳಿದರು, ಆದರ್ಶ್ನ ವಿದ್ಯಾಭ್ಯಾಸದ ಸಂಪೂರ್ಣ ವೆಚ್ಚ ಮುಂದಿನ ಆದೇಶದವರೆಗೆ ನಮ್ಮ ಕಡೆಯಿಂದ ಇರುತ್ತದೆ. ಸ್ಕೂಲ್ ಫೀಸ್, ಪುಸ್ತಕಗಳು, ಸಮವಸ್ತ್ರ ಎಲ್ಲವೂ. ವಿಕಾಸ್ ಕಣ್ಣುಗಳಿಂದ ನೀರು ಹರಿಯಿತು. ಸಾಹೇಬ್ರೆ, ನಾನಿವನನ್ನ ಓದಿಸ್ಬೇಕು ಅಂತ ಅಷ್ಟೇ ಅಂದುಕೊಂಡಿದ್ದೆ. ಹೀಗಾಗುತ್ತೆ ಅಂತ ಯಾವತ್ತೂ ಅಂದುಕೊಂಡಿರಲಿಲ್ಲ. ನಾಯಕರು ಮಾತು ಮಧ್ಯದಲ್ಲೇ ತಡೆದು ಹೇಳಿದ್ರು, ನೀವು ಮಾಡಿದ್ದು ಅತಿ ದೊಡ್ಡ ಕೆಲಸ. ಪ್ರತಿಯೊಬ್ಬ ತಂದೆ ಹೀಗೆ ಯೋಚಿಸಿದ್ರೆ ದೇಶ ತಾನಾಗೇ ಬದಲಾಗುತ್ತದೆ. ಅದೇ ದಿನ ಅವರಿಗೆ ಹೊಸ ಮನೆಯನ್ನ ತೋರಿಸಲಾಯಿತು. ಹಳ್ಳಿಯ ಇನ್ನೊಂದು ತುದಿಯಲ್ಲಿ ಪಕ್ಕಾ ಮನೆ, ಎರಡು ಕೋಣೆಗಳು, ಒಂದು ಸಣ್ಣ ಅಡುಗೆ ಮನೆ, ಬಾಗಿಲಿಗೆ ಹಾಕಿದ ಬೀಗ.
ಆದರ್ಶ್ ಗೋಡೆಗಳನ್ನ ಮುಟ್ಟಿ ನೋಡಿದನು. ಈ ಕನಸು ಈಗ ನಿಜವಾಗಿತ್ತು. ಕೆಲವು ತಿಂಗಳಲ್ಲಿ ಮನೆ ತಯಾರಾಯಿತು. ಅವರು ಅಲ್ಲಿ ವಾಸಿಸಲು ಬಂದ ದಿನ ವಿಕಾಸ್ ಎಲ್ಲಕ್ಕಿಂತ ಮೊದಲು ಗೋಡೆಯ ಮೇಲೆ ತ್ರಿವರ್ಣ ಧ್ವಜವನ್ನ ನೇತು ಹಾಕಿದರು. ಆದರ್ಶ್ ತನ್ನ ಪುಸ್ತಕಗಳನ್ನು ಹೊಸ ಮೂಲೆಯಲ್ಲಿ ಜೋಡಿಸಿದನು. ಶಾಲೆಯಲ್ಲೂ ಬದಲಾವಣೆ ಬಂತು. ಆದರ್ಶ್ನನ್ನು ಈಗ ವಿದ್ಯಾರ್ಥಿ ಪ್ರತಿನಿಧಿಯನ್ನಾಗಿ ಮಾಡಲಾಯಿತು. ಅವನು ಮಕ್ಕಳ ಸಮಸ್ಯೆಗಳನ್ನು ಪ್ರಿನ್ಸಿಪಲ್ವರೆಗೆ ತಲುಪಿಸುತ್ತಿದ್ದ. ಮೊದಲು ಹೆದರುತ್ತಿದ್ದ ಮಕ್ಕಳು ಈಗ ಅವನೊಂದಿಗೆ ಮಾತನಾಡಲು ಶುರು ಮಾಡಿದರು. ಒಂದು ದಿನ ಒಂದು ಸಣ್ಣ ಮಗು ಅವನ ಹತ್ತಿರ ಬಂದು ಹೇಳಿತು, "ಅಣ್ಣ, ನಾನು ಕೂಡ ಭಾಷಣ ಮಾಡಲು ಇಷ್ಟಪಡುತ್ತೇನೆ, ಆದರೆ ಭಯವಾಗುತ್ತದೆ." ಆಗ ಆದರ್ಶ್ ನಗುತ್ತಾ ಹೇಳಿದ, "ಭಯ ಎಲ್ರಿಗೂ ಆಗುತ್ತದೆ, ಆದರೆ ಸತ್ಯ ಹೇಳಿದರೆ ಭಯ ನಿಲ್ಲೋದಿಲ್ಲ." ಆದರ್ಶ್ ಹಾದಿ ಈಗ ಸ್ಪಷ್ಟವಾಗಿತ್ತು. ಅವನು ಕೇವಲ ತನಗಾಗಿ ಓದುತ್ತಿರಲಿಲ್ಲ. ಯಾರ ಧ್ವನಿಯನ್ನು ಎಂದಿಗೂ ಕೇಳಲಾಗಿಲ್ಲವೋ ಅವರೆಲ್ಲರಿಗಾಗಿಯೂ ಓದುತ್ತಿದ್ದನು. ಈಗ ಕೇವಲ ಒಂದು ಕೊನೆಯ ತಿರುವು ಬಾಕಿ ಇತ್ತು. ಆ ತಿರುವಿನಲ್ಲಿ ಸ್ವತಃ ನಿರ್ಧರಿಸುತ್ತಾನೆ, ತಾನು ಎಂತಹ ಮನುಷ್ಯನಾಗಬೇಕು ಎಂದು. ನಿಮಗೆ ಆದರ್ಶ್ ಅವರ ಕತೆ ಮನಸ್ಸಿಗೆ ಮುಟ್ಟಿದ್ರೆ, ಶ್ರಮ ಮತ್ತು ಸತ್ಯದ ಧ್ವನಿ ಎಂದಿಗೂ ಬಡವರದ್ದಲ್ಲ ಎಂದು ನಿಮಗೂ ಅನ್ನಿಸಿದ್ರೆ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರು, ಕುಟುಂಬದವರು ಮತ್ತು ವಿಶೇಷವಾಗಿ ಪರಿಸ್ಥಿತಿ ಹಣೆಬರಹ ಅಂತ ಇಂದಿಗೂ ನಂಬಿರುವ ಜನರೊಂದಿಗೆ ಇದನ್ನು ಶೇರ್ ಮಾಡಿ. ಕಥೆಯನ್ನು ಪೂರ್ತಿಯಾಗಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.